ಹೋರಿಕರ ಅನ್ಸುತ್ತೆ. ಹ್ಞೂ. ಹಾಂ ಹಾಂ, ಹೆಂಗೋ ಬಿಡೋದೆ, ಕಸ ಪಸ ನೆಟ್ಟೋದಿಸತ್ತೆ. ಹೆಣ್ಗರ್ವಾ? ಹಾಂ, ಇದು ನೋಡಿದ. ಹ್ಞೂ. ಕೆಟ್ಟ ಬೇಬಿ, ಕೆಟ್ಟ ಬೇಬಿ. ಹ್ಞೂ.
Hi friends, welcome back to my channel. ನೀವು ನೋಡ್ತಾ ಇದ್ದೀರಾ sanju village vlogs. ನಾನು ಇವಾಗ ವ್ಲಾಗ್ನ ಸ್ಟಾರ್ಟ್ ಮಾಡಿದ್ದೀನಿ. ಸೊ ಮಾಮೂಲಿ ಡೈಲಿ ಹೋದಂತೆ ಬೆಳಗ್ಗೆ ಎದ್ದು ತೋಟದ ಹತ್ರ ಹೋದ್ವಿ. ನಾವು ಹೋಗೋಷ್ಟ್ರಲ್ಲಾಗಲೇ ನಮ್ಮ ಹಸು ಕರುನ ಹಾಕೊಂಡಿತ್ತು. ನೈಟೇನೆ ಹಾಕೊಂಡಿದ್ದೆ, ನಮಗೆ ಗೊತ್ತಿಲ್ಲ. ಕಾಲ್ ಮಾಡಿ ಹೇಳಿದ್ರು, ಅಂದರೆ ಇಲ್ಲಿ ರೋಡಲ್ಲಿ ನಡ್ಕೊಂಡು ಹೋಗೋರು ಹಸು ಕರು ಹಾಕೈತೆ ಅಂದ್ಬಿಟ್ಟು ನಮ್ಮ ಮನೆಗೆ ಫೋನ್ ಮಾಡಿ ಹೇಳಿದ್ರು. ನಾನು ಖುಷಿಯಿಂದ ಬಂದೆ. ಅಂದರೆ ನಾನು ಡೈಲಿ ಬರಲ್ಲ ಬೆಳಗ್ಗೆ ಟೈಮು, ಯಾಕೆ ಅಂತ ಅಂದರೆ ನನ್ನ ಮಗ ಸ್ಕೂಲಿಗೆ ಹೋಗ್ತಾನಲ್ವ, ಅವನಿಗೆ ಟಿಫನ್ ಎಲ್ಲ ಮಾಡ್ಕೊಡೋ ಅಷ್ಟರಲ್ಲಿ ಟೈಮ್ ಆಗುತ್ತೆ ಅಂತ ಅಂದ್ಬಿಟ್ಟು ಬೆಳಗ್ಗೆ ಎದ್ದು ಬರಲ್ಲ. ಅವರಿಲ್ಲ ಅಂತ ಅಂದರೆ ಬರ್ತೀನಿ, ಸಂಡೇ ಟೈಮ್ ಬರ್ತೀನಿ. ಸೊ ಇವತ್ತು ಸಂಡೇ ಆಗಿತ್ತು, ಹಾಗಾಗಿ ನಾನು ನನ್ನ ಮಗ ಇನ್ನೂ ಖುಷಿ ಅವನಿಗೆ, ನನ್ನ ಮಗಳು ಕರ್ಕೊಬರಲಿಲ್ಲ, ಅವಳು ಇನ್ನೂ ಮಲಗಿದ್ಲು. ಸೊ ಅವನಿಗೆ ಖುಷಿ ಇಂಥದ್ದೆಲ್ಲ ಕರು ಪ್ರಾಣಿ ಪಕ್ಷಿ ಅಂದರೆ ಅವನಿಗೇನೋ ಸಖತ್ ಇಷ್ಟ ಇಂಥದ್ದೆಲ್ಲ ನೋಡಬೇಕು ಅಂತ. ಹಾಗಾಗಿ ಅವನನ್ನು ಕೂಡ ಕರ್ಕೊಂಡು ಬಂದ್ವಿ. ಲಾಸ್ಟ್ ಇಯರು ಹೋರಿಕರನ ಹಾಕಿತ್ತು. ಸೊ ಈ ಸಲ ಹೆಣ್ಗರುನ ಹಾಕಿದ್ದೆ. ಹೋರಿಕರ ಹಾಕಿದರೆ ಬೇಜಾರಾಗ್ತಾಯಿತ್ತು. ಇವಾಗ ನಮ್ಮ ಮನೆಯವರು ಅದಕ್ಕೆ ಮೈಯೆಲ್ಲ ತೊಳಿಬೇಕು. ಇವಾಗ ಕರು ಹಾಕಿದ ಮೇಲೆ ಕಸನೂ ಕೂಡ ಲಾಸ್ಟ್ ಇಯರ್ ಏನಾಯಿತು ಅಂತ ಅಂದರೆ ಕಸನೂ ಬಿದ್ದಿರಲಿಲ್ಲ. ಡಾಕ್ಟ್ರನ್ನ ಕರ್ಕೊಂಡು ಬಂದು ಮೆಡಿಷನ್ ಕೊಡಿಸ್ಬಿಟ್ಟು ಕಸನ ಬಿದ್ದಿದ್ದದು ಕೊಡಿಸಿದ ಮೇಲೆ ಈ ಸಲ ಎಲ್ಲ ನೀಟಾಗಿ ಕ್ಲಿಯರ್ ಆಗಿದೆ. ಸೊ ಅದೊಂದು ಖುಷಿ ಆಯ್ತು ನಮಗೆ. ಮತ್ತು ಇನ್ನೊಂದು ಹಸು ಇತ್ತಲ್ಲ, ಅದು ಹೀಟಿನ ಕೊಡಿಸಿ ಒಂದು ವರ್ಷ ಆದ್ರೂ ಅದು ನಾವು ಕನ್ಸೀವ್ ಅಂತಲೇ ಅಂದ್ಕೊಂಡಿದ್ವಿ. ಅದು ನೋಡಿದರೆ ಅದು 3-4 ತಿಂಗಳಿಗೆ ಹೊಟ್ಟೆ ಒಳಗಡೆನೆ ಕರು ಸತ್ತೋಗಿ ಅದು ಅಂಟ್ಕೊಂಡಿತ್ತಂತೆ ಮೂಳೆಗೆ. ಅದಕ್ಕೆ ಅದನ್ನು ಸೇಲ್ ಮಾಡಿದ್ವಿ. ಸಿಸರಿನೆಲ್ಲ ಮಾಡಿಸ್ಬೇಕು ಅಂತಂದರು, ಹಾಗಾಗಿ ಪ್ರಾಬ್ಲಮ್ ಆಗುತ್ತೆ ಅದನ್ನೆಲ್ಲ ಹಾಸನ್ಗೆ ಹೊಡ್ಕೊಂಡೋಗಿ ಮತ್ತಲ್ಲೆಲ್ಲ ಸಿಸರಿನ್ ಮಾಡಿಸಿ ನೋಡೋಕ್ಕಾಗಲ್ಲ ಅವೆಲ್ಲ ಅಂತ ಅಂದ್ಬಿಟ್ಟು ನಾವು ಸೇಲ್ ಮಾಡ್ದೋ.
ಅದು ಆರುತ್ತೆ, ಒಂಚೂರು ಅರ್ಧಂಗಿರುತ್ತಾ? ಅದನ್ನೇ ಬೇರೆ ನೀನು ಇದೆಯಲ್ಲ ಮತ್ತೆ.
ಬಾಚಾಕ್ಬಿಡು.
ಚಲೋ. ಕಡಿಕೆ.
ಅವಾಗಲೇ ಹೆಸರು ಕಾಣಾಯ್ತು.
ಅಮ್ಮ, ಇನ್ನೂ ಐತಿಲ್ಲ.
ಏನು? ಏಯ್, ಸುಮ್ಮನೆ ಸುಮ್ಮನೆ ಸುಮ್ಮನೆ.
ಅಮ್ಮ.
ಹೌದಮ್ಮ.
ಏಯ್, ಇದು ಒದಿತಿರ್ಲಿಲ್ಲ ಕಣ್ರಿ, ಇದು ಹಿಂಗಾಡ್ತತೆ.
ಮೊದಲು ಸತ ಹಂಗೆ ಕಾಣ್ತಾಳೆ ಎಲ್ಲವ.
ಒದ್ರೆ ಮಾಡೋಣ ಮುಸ್ಲಿಗೆ.
ಅದಕ್ಕೆ ಚುಮ್ತ ಮತ್ತು ಓಮಾ ಅಂತ ಕೇಳ್ತಾ ಸ್ವಲ್ಪ ತಂದು ಬಂದು ಕರ್ಕೋಬೇಕು. ಹೌದಮ್ಮ.
ಓ, ಮತ್ತೆ ಕೊಡತ್ ಕಣಪ್ಪ.
ಮೆಲ್ಲಕ್ಕೆ.
ಓಮಾ.
ಯಾಕಮ್ಮ ಕುಡಿತಾನೆ ಇಲ್ಲ, ಹಂಗಾಡ್ತೈತೆ.
ಹಂಗೆ ಕಣಮ್ಮ, ಒಂದೆರಡು ಸಲ.
ಏಯ್, ಒದತು.
ಹೌದಮ್ಮ.
ಒದ್ದಿತದ ನಮ್ಮ ಅದು.
ಅಲ್ಲ ಕಡೆ ಮೇಲೆ ಕೈ ಹಾಕ್ಯೋ, ಈ ಕಡೆ ಹಾಕ್ಯೋ. ಸ್ವಲ್ಪ ಒಂದು ಎರಡು ದಿವಸ ಅಷ್ಟೇ ಮಾತು ಕುಡ್ಕೊ.
ಅಲ್ಗಟ್ಟೆ ಅವ, ಮೆತ್ತಗ ಮೆತ್ತಗವ.
ಕೊಟ್ಟು ಕಟ್ಟಾಯ್ತು ಕೈ.
ಹ್ಞೂ, ಅಲ್ಲ, ಹಂಗೆ ಅಲ್ಲ.
ನಾನು ಕುಡ್ಸಂತ ಹೇಳು.
ಅಪ್ಪ, ನನಗೆ ಇಷ್ಟು ಹಿಂಗೆ ಅಲ್ಲಿ ಹುಟ್ಟಿರಲ್ಲ, ಅದು ಇವಾಗ ಇವಾಗ.
ಹಾಲನ್ನ ಕರ್ಕೊಂಡು ಕರುಗೆ ಕುಡಿಸಿ ಇವಾಗ ಮನೆಗೆ ಬಂದ್ವಿ. ಟಿಫನ್ಗೆ ದೋಸೆ ಮತ್ತು ಪಲ್ಯನ ಮಾಡಿದ್ದೆ. ಹಸ್ಬೆಂಡ್ ಚಂದ್ರಾಪಟ್ಟಣಕ್ಕೆ ಹೋಗಬೇಕು, ಬೇಗ ಹಾಕ್ಕೊಡು ಅಂತ ಅಂದರು. ಹಾಗಾಗಿ ಅವ್ರಿಗೆ ದೋಸೆನ ಹಾಕ್ಕೊಡ್ತಾ ಇದ್ದೀನಿ.
ಹುಡುಕಿ ಎಲ್ಲಿ ಯಾರಿಗೆ ಹೇಳಿದ್ರು ಯಾರು ತಂದ್ಕೊಡೋರು. ಎಲ್ಲಿ ಹೋಗಿ ಎಲ್ಲ ಹುಡ್ಕಾಡ್ಕೊಂಬಂದು.
ಹಾಂ ಸತಿ
ಶಾಂತಂಡಿಗೆ ಪಾಪು ಆಗಿದೆ ಫ್ರೆಂಡ್ಸ್, ಹೆಣ್ಣು ಪಾಪು.
ಇದೇ ಐತೆ ನನ್ನ ಮಗು.
ಅದು ಯಾವಾಗಾಯ್ತು?
ಎಷ್ಟು, ಒಂದು ವರ್ಷ ಆಯಿತು.
ಒಂದು ವರ್ಷ ಆಯ್ತಾ?
ಆಯಿತು.
ಇಷ್ಟಿದಾಗ ಎಲ್ಲಿತ್ತು ಬೇಬಿ?
ಇಷ್ಟು ಗಂಟ ನೆಂಟ್ರ ಮನೆ ಎತ್ತ ತೇಜಲು ಕತ್ತೆತ್ಲ ಮೇಕೆ ಕತ್ತೆತ್.
ನಾನು ರಾತ್ರಿ ಆಗ್ಬಿಟ್ಟೈತೆ ಮಾಡ್ಕೊಂಡಿದ್ದೆ. ಅಪ್ಪ ತೋಗೆ.
ಅಲ್ಲಿ ಯಾರವ್ರವ? ಮಾಮ. ಯಾರು ಬಂದರು ಮಾಮ ಅಂತ. ಎಲ್ಲಿ ಬತ್ ಮಾಮ? ಅಕ್ಕ ಹೋಗೋದು ಮನೆಗೆ ಹೋಗದ? ಎಲ್ಲಷ್ಟು ಹೋಗೋದು?
ಅಲ್ಲಿ ನೋಡಿದ ನಿಮ್ ಕುಟ್ ಬಂದ್ರ ನೋಡಿ ಗ್ಯಾಪ್ ಸಿಗತ್ತ ಕಣೆ.
ಹಾಂ, ನಮ್ಮನೆಗೆ ಬರ್ತಿದ್ದೆ.
ಚಿಕ್ಕ ಮಗಿನಲ್ಲಿ ಅಂದಿವಲ್ಲ, ಈಗಂದ್ರು ಅದು ಅಂತ ಚಿಕ್ಕ ಮಗಿನಲ್ಲಿ ಅಂದದ್ದು ಬ್ಯಾಡ್ರಳಮ್ಮ. ಇವಾಗ್ಲೂ ಅವಳು ನೋಡ್ತಿದ್ದಂಗೆ ಹಿಂಗಂತತೆ. ವಾಯ್ ಬತ್ತತ್ತಡಿ ಬತ್ತತ್ತಡಿ. ಕೂಗ್ ಜೋರಿಗೆ ಅಕ್ಕನ ಕೂಗ್ಲಾ ತೇಜು, ಕೂಗು. ಜೋರಾಗಿ ಕೂಗು, ಜೋರಾಗಿ ಜೋರಾಗಿ ಕೂಗು. ಅಕ್ಕೋನ್ ಅಣ್ಣ ಇಲ್ಲ, ಅಣ್ಣ ಅಣ್ಣ ಎಲ್ಲ ಮಾಮ ಮಾಮನ್ ಕೂಗು. ಅದು ಇವನಿಗೆ ವೈಭವ್ಗೆ ಇಷ್ಟು ಮಾತಾಡೋದೇ ಇಲ್ಲ.
ಹ್ಞೂ ಹ್ಞೂ.
ಇದು ಮಾತಾಡ್ತತೆ.
ನಾನು ಯಾರು?
ಅಲ್ಲಿ ಯಾರು ಅವ್ರು? ಯಾರು
ನಾನು ಯಾರು?
ಯಾರು? ಅಕ್ಕನ? ಯಾರವ?
ನಾನು ಯಾರು?
ಅಕ್ಕ.
ಅಕ್ಕನ. ಒಂದು ಸ್ವಲ್ಪ ಜನ ಕೇಳ್ತಾ ಇದ್ರಿ, ನಿಮ್ಮಮ್ಮ ಮಾತಾಡ್ಸಲ್ವಾ, ನೀವೇ ಹೋಗಿ ಮಾತಾಡಿಸಿ, ಮತ್ತು ಗೌರಿ ಬಾಗಣನ ತೊಗೊಂಡು ಬರಲ್ವಾ ಅಮ್ಮ ಈ ಹಬ್ಬಕ್ಕೆ ಅಂತೆಲ್ಲ ಕೇಳ್ತಾ ಇದ್ರಿ. ಸೊ ನಮ್ಮಮ್ಮ ಗೌರಿ ಕಣನ ತೊಗೊಂಡು ಬಂದಿದ್ದಾರೆ. ನಾನು ಇರಲಿಲ್ಲ, ತೋಟದ ಹತ್ರ ಹೋಗಿ ವೀಡಿಯೋಸ್ನ ತೊಗೊಂಡಿದ್ದೀನಿ. ಇವಾಗ ಆ್ಯಡ್ ಮಾಡ್ತೀನಿ, ನೋಡ್ಕೊಂಡು ಬನ್ನಿ. ನಾನು ತೋಟದ ಹತ್ರ ಹೋಗಿದ್ದೆ, ಇರಲಿಲ್ಲ. ನಮ್ಮ ಅಂದರೆ ಅಪ್ಪನ ಅಕ್ಕ ಅಲ್ಲಿಗೆ ಕೊಟ್ಬಿಟ್ಟು ಇಲ್ಲಿಗೆ ಬಂದಿದ್ದರು ನಮ್ಮ ಮನೆಗೆ. ಅವ್ರಿಗೆ ಫೋನ್ ಮಾಡಿ ಹೇಳಿದ್ರಂತೆ, ಮಾತಾಡಿಸ್ತಾ ಇರಲಿಲ್ವಲ್ಲ, ಹಾಗಾಗಿ ನನಗೆ ಫೋನ್ ಮಾಡೋದು ಹೆಂಗೆ ಅಂತ ಅಂದ್ಬಿಟ್ಟು ನಮ್ಮ ಅತ್ತೆಗೆ ಕಾಲ್ ಮಾಡಿಬಿಟ್ಟು ಹೇಳಿದ್ರಂತೆ, ಬಂದಿದ್ದೀನಿ ಹೋಗೋಕೆ ಹೇಳು, ಇಲ್ಲಿ ಕಳಿಸು ಅಂತ ಅಂದ್ಬಿಟ್ಟು. ಹಾಗಾಗಿ ನಮ್ಮ ಅತ್ತೆ ಫೋನ್ ಮಾಡಿದ್ರು, ನಿಮ್ಮಮ್ಮ ಬಂದಳಂತೆ ಹೋಗು ಅಂತ ಅಂದ್ಬಿಟ್ಟು. ಅದಕ್ಕೆ ಬಂದೆ ತೋಟದಿಂದ. ಅಲ್ಲೇ ಸಂಜೆ ಆಗಿತ್ತು, ಅಮ್ಮ ಅಲ್ಲಿ ಮುಗಿಸ್ಕೊಂಡು ಇಲ್ಲಿಗೆ ಬಂದಿದ್ದು. ಇವಾಗ ನಮ್ಮ ಮನೆಗೆ ಬಂದಮೇಲೆ ನಮ್ಮ ಅಮ್ಮನೇ ನನಗೆ ಮಾತಾಡಿಸಿ ಬಂದಮೇಲೆ ಮಾತಾಡಿಸ್ಲೇಬೇಕು, ಮಾತಾಡಲಿಲ್ಲ ಅಂತ ಅಂದರೆ ತಪ್ಪಾಗುತ್ತೆ. ಇವಾಗ ಆ ವಿಡಿಯೋನ ಆ್ಯಡ್ ಮಾಡ್ತೀನಿ, ನೋಡ್ಕೊಂಡು ಬನ್ನಿ. ಮತ್ತು ಆ ವಿಡಿಯೋ ಆದಮೇಲೆ ಮತ್ತೆ ನೆಕ್ಸ್ಟ್ ಡೇಯಿಂದ ವಿಡಿಯೋನ ಕಂಟಿನ್ಯೂ ಮಾಡ್ತೀನಿ.
ಸಣ್ಣ ಸರ್ವನಿಗೆ ಪೂಜೆ ಮಾಡಿಬಿಟ್ಟು ಆಮೇಲೆ ಬಳೆ ತಗೋ. ಒಬ್ಬಟ್ಟು ಒಬ್ಬಟ್ಟು ಹೇಳಕ್ಕೆ ಹೋಗೋದು.
ಮತ್ತು ಇದು ನೆಕ್ಸ್ಟ್ ಡೇ ವ್ಲಾಗ್ ಇದು. ಆವಾಗಲೇ ಅಮ್ಮ ಹೋಗ್ತೀನಿ ಅಂತ ಹೊಂಟಿದ್ರು, ನಾನು ಕಳಿಸ್ಲಿಲ್ಲ. ನನ್ನ ಮಗ ಅಂತೂ ನನ್ನ ಮಕ್ಕಳಂತೂ ತುಂಬ ಖುಷಿಪಟ್ಟರು. ನಮ್ಮ ಅಮ್ಮನ ಬಿಟ್ಟು ಅಲ್ಗಾಡೇ ಇಲ್ಲ ನಮ್ಮಮ್ಮ ಹೋಗೋವರೆಗೂ. ಒಂಥರ ಓಕೆ, ನಮ್ಮ ಅಮ್ಮನ ಕಂಡ್ರೆ ಸಖತ್ತು ಇಷ್ಟ. ನಮ್ಮಮ್ಮನೂ ಅಷ್ಟೇ, ಮೊಮ್ಮಕ್ಕಳು ಅಂದರೆ ನನ್ನ ತಂಗಿ ಮಕ್ಕಳು ಅಷ್ಟೇ, ನನ್ನ ಮಕ್ಕಳು ಅಷ್ಟೇ ತುಂಬ ಇಷ್ಟಪಡ್ತಾರೆ. ಹಾಗಾಗಿ ಮಕ್ಕಳು ಕೂಡ ಅವ್ರನ್ನ ಹಂಗೆ ಹಚ್ಕೊಂಡಿದ್ದಾರೆ. ನನ್ನ ಮಕ್ಕಳು ಅಲ್ಗಾಡಲೇ ಇಲ್ಲ, ಅಷ್ಟು ಅವ್ರಿಗೆ ಖುಷಿ ಬಂದಿರೋದಕ್ಕೆ ನಮ್ಮಮ್ಮ ಅದಕ್ಕೆ ಕಳಿಸ್ಲಿಲ್ಲ, ಉಳಿಸ್ಕೊಂಡ್ವಿ. ಬೆಳಗ್ಗೆ ಎದ್ದು ಟಿಫನ್ಗೆ ಬಿರಿಯಾನಿ ಮತ್ತು ಚಿಕನ್ ಫ್ರೈನ ಮಾಡಿದ್ದೆ.
ಇದು ಕೊಡ್ಲಾ? ಕೊಡ್ತೀನಿ, ತಿನ್ನು.
ಕುಡು.
ಸುಡ್ತೈತಿರ, ಆರ್ಲಿ, ಕೊಡ್ತೀನಿ. ಇಲ್ಲೇ ಆರ್ಲಿ. ಹ್ಞೂ, ಇಲ್ಲೇ ಆರ್ಲಿ ತಾಳು.
ಬೇಡ.
ತಿನ್ನು.
ತಿನ್ನೆ, ಅವಳು ಹೊಟ್ಟೆ ತುಂಬ ತಿಂದವಳೆ, ಹಂಗೆ ಆಡ್ತಾವಳೆ.
ಬೆಳಗ್ಗೆ ತಿಂದು.
ಇದು ಅದೇ.
ಟಿಫನ್ ಎಲ್ಲ ಮುಗಿಸ್ಕೊಂಡು ತೋಟದ ಹತ್ರ ಬಂದ್ವಿ. ಅಮ್ಮನೂ ಕೂಡ ಕರ್ಕೊಂಡು ಬಂದೆ. ಹೋಗ್ತೀನಿ ಅಂತ ಹೊಂಟಿದ್ರು. ಬಾ ಸಂಜೆ ಅಷ್ಟರಲ್ಲಿ ಹೋಗಿವಂತೆ, ಮತ್ತು ಚಿಕನ್ ಫ್ರೈ ಇತ್ತಲ್ವ, ಅದಕ್ಕೆ ಚಪಾತಿ ಮಾಡ್ತೀನಿ, ಊಟ ಮಾಡಿಕೊಂಡು ತಿನ್ಕೊಂಡು ನಿಧಾನಕ್ಕೆ ಹೋಗಿವಂತೆ, ನಾನೇ ಬಿಟ್ಬತ್ತೀನಿ ಅಂತ ಅಂದ್ಬಿಟ್ಟು ಹಿಂಸೆ ಮಾಡಿಕೊಂಡು ತೋಟದ ಹತ್ರ ಕರ್ಕೊಂಡು ಬಂದೆ. ಸೋನೆ ಬತ್ತಾಯಿತು. ಇವರು ನಮ್ಮ ಪಕ್ಕದ, ಅಂದರೆ ನಮ್ಮ ಮನೆ ಮುಂದೆ, ಪಕ್ಕದ ಮನೆ ಎಲ್ಲ ನಮ್ಮ ಮನೆ ಮುಂದೆ. ಸೊ ಅವರು ಆಲೂಗೆಡ್ಡೆನ ಕೀಳ್ತಾಯಿದ್ರು. ಹಾಗಾಗಿ ಇಲ್ಲಿ ಹಂಗೆ ಆನ್ the way ಹೋಗ್ಬೇಕಾದ್ರೆ ಮಾತಾಡ್ಸ್ಕೊಂಡು ಹೋಗೋಣ ಅಂತ ಅಂದ್ಬಿಟ್ಟು ಇಲ್ಲೇ ಬಂದೆ. ಅದಕ್ಕೆ ಅಂಕಲ್ಲು ಮತ್ತು ಈ ಲೇಬರ್ಸ್ ಎಲ್ಲ ತುಂಬ ನಮಗೆ, ಅಂದರೆ ಈ ಲೇಬರ್ಸು ಪಕ್ಕದ ಊರವರು, ಇಲ್ಲಿಂದ ಒಂದು ಅಂದರೆ ಪಕ್ಕ ಅಂದರೆ ಸ್ವಲ್ಪ ದೂರ, ಒಂದು 5-6 ಕಿಲೋಮೀಟ್ರ್ ಆಗುತ್ತೆ. ಸೊ ನಾವು ಶುಂಠಿ ಕಳೆಗೆಲ್ಲ ಇವ್ರನ್ನೇ ಕರೆಯೋದು. ತುಂಬ ಖುಷಿಯಿಂದ ಇರ್ತಾರೆ, ಅಷ್ಟು ಎಂಜಾಯ್ ಮಾಡ್ತಾರೆ. ಸೊ ಡ್ಯಾನ್ಸ್ ಅಂತಂದರೆ ಇವ್ರಿಗೆಲ್ಲ ತುಂಬ ಇಷ್ಟ. ಇವ್ರ ಜೊತೆ ರೀಲ್ಸು ಕೂಡ ಮಾಡಿದ್ದೀನಿ. ಅಷ್ಟು ಖುಷಿಯಿಂದ ಅಷ್ಟು ಎಂಜಾಯ್ಮೆಂಟ್ ಮಾಡ್ತಾರೆ. ರೀಲ್ಸ್ ಮಾಡೋಣ ಬಾ ಅಂತ ಕರೆದ್ರು, ಹಾಗಾಗಿ ಬಂದಿದ್ದೀನಿ ಇಲ್ಲಿಗೆ.
ಇಲ್ಲ, ಮೀನಕ್ಕ ಚೆನ್ನಾಗ್ ಮಾಡ್ತಾಳೆ.
ಚೆನ್ನಾಗಿ ಮಾಡ್ತಾರೆ, ನೋಡ್ಕೊಂಡ್ರೆ ಚೆನ್ನಾಗಿ ಮಾಡ್ತಾರೆ, ಅವರು ಚೆನ್ನಾಗಿ ಮಾಡ್ತಾರೆ,
ಮೀನಕ್ಕ ಚೆನ್ನಾಗ್ ಮಾಡ್ತಾಳೆ ಹಿಂದ್ಗಡೆ.
ಸೂಪರ್ ಮಾಡ್ತಾರೆ.
ತಡಿಲ್ಲ ಹಾಕ ಮೀನಮ್ಮನ ಕೈಲುವೆ ಮಂಜಕ್ಕನ ಕೈಲಿ ಒಂದ್ ಸ್ಟೆಪ್ ಹಾಕ್ಸಣ.
ಅದು ನಾನು ಹಂಗಂಗ ಸುಮ್ನಾರ ಇದ್ದೆ. ಈಗ ತಾಣಗಾಲ ಹೋಟ್ಲಿಗೆ ಬಿಟ್ಟವ್ರು ನಾಳೆಗ್ ನಾನು ಹೆಂಗ್ ಹೋಗಿ ಮಕ ತೋರ್ಸ್ಕೊಂಡು.
ಅವ್ರಿಲ್ವಾ ಪುಟ್ಟಮ್ಮ, ಪುಟ್ಟಮ್ಮ ಬರ್ಬೇಕಾಯ್ತು.
ಅವಳು ಇಲ್ಲ ಇಲ್ಲಿ.
ಅವ್ರಿ
ಏನಂತ
ಎಲ್ಲಿ ಎಲ್ಲಿ ಯಾವ ಹೋಟ್ಲಿಗೆ ಹೋಯ್ತಿತ್ತೆ?
ಅನಾಗ ಹೋಟ್ಲಿಗೆ ಅವರು ಇವರು ಎಲ್ಲ ಹೋಗ್ತಾರೆ.
ಅನಾಗ.
ಈಗ ರಜಾ 4 ದಿವಸ ಮಾಡ್ಕೊಂಡ್ ಬಂದಿರೋದು.
ಈಗ ಇಲ್ಲಿ ನಮ್ಮ ಹುಡುಗಿ ಬಂದೈತೆ ರೀಲ್ಸ್ ಮಾಡಕ್ಕೆ.
ಹ್ಞೂ, ಮಾತಾಡಿ.
ಮಾತಾಡಿ.
ಬಂದೈತೆ.
ಇಲ್ಲ.
ಅವಳು ನಮ್ಮ ಹುಡುಗಿ ಅಂದ್ರೆ ನನ್ನ ಮಗಳು ಅಂತ, ನಾವು ತಾಯಿ ಮಗಳು ಅಂತ ಇದ್ದೀವಿ.
ಅಲ್ಲ, ಅಪ್ಪ ಮಗಳು.
ನಾವಿಬ್ರು ಸೇರ್
ಏನ್ ನಮ್ಮವಂತೆ.
ನಾವು ಡ್ಯಾನ್ಸ್ ಮಾಡ್ತೀವಿ ನೋಡಿ, ಇಬ್ರು ಹೆಂಗ್ ಮಾಡ್ತೀವಿ ಅಂತ ಸಂಜೆ ನಾನು.
ಇಲ್ಲ ತಪ್ಪ ಇಲ್ಲ.
ಹೊರ್ಗಲ್ ಕೆಲಸನ ಮಾಡ್ಕೊಂಡು ಕೂಲಿ ಮಾಡಿ 50 ಗ್ರಾಮ್ ಚಿನ್ನ ಮಾಡ್ಸ್ಕೊಂಡಾಳೆ ಈಗ.
ತೋರ್ಸು ಕರಿಮಣಿ ತೆಗಿ
ಎಲ್ಲ ಕರಿ.
ತೆಗಿಯೋದ್
ಅಲ್ಲೇ.
ಅಲ್ಲೇ ಅಲ್ಲೇ ಕಾಣಿಸ್ತು ಕಾಣಿಸ್ತು.
ಈಗ ಮಾಡ್ಸ್ಕೊಂಡಾಳೆ, ಈಗ ಹಾಕೊಂಡಾಳೆ ಈಗ.
ಓ, ಎರಡೆಳೆ.
ಅದನ್ನೇ ಹಾಕ್ಯಬೋದಲ್ವಾ?
ಕೆಲಸ ಚೆನ್ನಾಗಿ ಮಾಡ್ಕೊಂಡಾಳೆ, ಇನ್ನೇನು ಅಂತ ಹೇಳ್ತಾರೆ.
ಏನೋ ಶರ್ಟ್ ಹಾಕೊಂಡೇ ಇರ್ಬೇಕು, ಶರ್ಟ್ ಹಾಕೊಂಡ್
ಏನಕ್ಕೆ ಹಾಕಿ ಬಂದ್ರಿ?
ಬಿಚ್ಚಿಡ್ತಾಳೆ ಈಗ ಹಂಗ ಹಾಕೊಂಡವ್ರು
ಬಿಟ್ಕೋ.
50 ಗ್ರಾಮು 50 ಗ್ರಾಮ್ ಮಾಡ್ಸ್ಕೊಂಡ್
ಓಕೆ ಮಾಡದ ಬುಕ್ ತಂದ ಹೇಳಲ್ಲ ಗೌರಿ ಹಬ್ಬದಲ್ಲಿ.
ಬಿಡು ಪಾಪ, ಖುಷಿ ಪಡ್ಬೇಕು, ಕಷ್ಟಪಟ್ಟು ಮಾಡಿಸ್ಕೊಂಡು.
ಮಾಡ್ಸ್ಕೊಂಡ್ ಕೂಲಿ ಮಾಡ್ಕೊಂಡ್ ಮಾಡ್ಸ್ಕೊಂಡು ಅವಳಲ್ಲ, ಮತ್ತೆ ಖುಷಿ ಪಡ್ಬಾರ್ದಾ?
ಗ್ರೇಟ್.
ಆಸ್ತಿ ಮಾರಿ ಮನೆ ಮಾರಿ ಮಾಡ್ಸ್ಕೊಂಡಿಲ್ಲ ಅವಳೇನು ಅಂತ ಮಗ್ಗೆ ಕೊಡ್ಬೇಕಾಗಿ.
ಸಂಪನ ಮಾಡ್ಯಾಳೆ.
ಹಳೆವ್ ಹಾಕಿದ್ರಾ? ಹಳವೇನಾದ್ರು ಹಾಕಿದ್ರಾ?
ಏನು ಹಾಕಿಲ್ಲ, ದುಡ್ಡೇ ಎಲ್ಲ ದುಡ್ಡು ಕೊಟ್ಟೆ, 4 ಲಕ್ಷ ಕೊಟ್ಟಳು.
ಎಂತದೂ ಇಲ್ಲ.
ಹಾಕೇಳಿ, ವಯಸ್ಸಾದ ಕಾಲದಲ್ಲಿ ಹಾಕ್ಯಬೇಕು.
ಅದೇ ಯವ್ವ.
ಈಗ ಎಲ್ಲ ತಡ್ದಾಗಿಲ್ಲ ಚೈನ್ ತೋರ್ಸ್ಕೇಳ್ತಿ.
ಇಷ್ಟಿನ ತಕ ಕಷ್ಟಪಟ್ಟು ಎಲ್ಲಾನು ದುಡ್ಡು ಕೂಡ ಹಾಕೊಂಡಿದ್ದೀರಾ, ಮಾಡಿಸ್ಕೊಂಡು ಹಾಕೇಳಿ.
ಅದನ್ನೇ ಒಂದು ಇದು ಹೇಳ್ತಾಳೆ ತೆಗಿಯಕ್ಕೆ.
ಏನು?
ಬಾರೆ, ಖುಷಿ ಪಡ್ತಾರ ಕಡೆ ಕೂಲಿ ಮಾಡಿ ಜಾವ.
ಹ್ಞೂ, ಬಲ್ಲಿ ಬಲ್ಲಿ ಅಲ್ಲ.
ಅದು ಮೊನ್ನೆ ದಿವಸ ಇಳಿತೈತೆ ಕಣ್ಣೆ ಅಂತ ಅಂದ್ಲು. ಒಳಗೆ ಇಳಿತೈತೆ, ನೋವು ಉರಿ ನೋವು, ಉರಿ ನೋವು, ಉರಿ ನೋವು, ಬರೀ ಉರಿನಂತೆ ಮೈಯೆಲ್ಲ
ಏನ್ ಇಳಿತೈತೆ ಊತ?
ನೋಡು, ಮಾತಾಡೋದಕ್ಕೆ ಹೆಂಗ್ ಹರ್ಚ್ಕೊತತೆ ಬರ.
ಮಾರಕಾಯಿ. ಅಲ್ಲೆಲ್ಲ ಬ್ಲ್ಯಾಕ್ ಅಂತ, ಎಲ್ಲ ಬ್ಲ್ಯಾಕ್ ಬರ್ತೈತೆ,
ಅಯ್ಯೋ, ಹುಷಾರಾಗುತ್ತಿಲ್ವೋ?
ಅಯ್ಯ, ಇದ್ದ.
ಎಲ್ಲ ಬ್ಲ್ಯಾಕ್ ಬರ್ತೈತೆ. ಇವತ್ತಿನ ಕಾಯಿಲೆ ಏನು, ಇವತ್ತಿನ ಕಾಯಿಲೆ ಹೆಂಗೆ ಏನು ಅಂತ ಹೇಳಕ್ಕಾಗಲ್ಲ.
ಏನೇ
ಅಯ್ಯೋ ಅಲ್ಲ, ಈಗ ಇಲ್ವಂತ
ಅಲ್ಲೊಂದ್ ನಾಲ್ಕು ಕಡ್ಡಿ ಸೀಮೆ ಕಡ್ಡಿ ಕುಯ್ಕೊಂಬಂದು ಹಾಕಿವಿ ಕರಿಗೆ.
ಶೋಭಕ್ಕ ನಂಬರ್ ಇಲ್ವೇನೆ? ಮಾಡ್ಕೊಡಿ ಇಲ್ಲಿ.
ಬಿಡಿರಿ
ಬಂದ್ಬಿಟ್ಟು ಬಂದ್ವಲ್ಲ ತಗೊಂಡ್ ಮಾಡ್ಬೋದೈತೆ.
ಬಿಡೋಗಿ ದೂತಗೆ.
ನಂದ್ರಲ್ಲಿ ಚಾರ್ಜರೇ ಇಲ್ಲ, ಯಾವ ಫೋನ್ ಇಲ್ಲ ನಮ್ಮ ಅಜ್ಜಿ ಯಾವ ಆಯ್ತಾ ಇಲ್ಲ ನನ್ನ ಫೋನ್ಗೆ.
ಅಲ್ಲ, ಇಲ್ಲಿ ತಂದ್ರೆ ಹಾಕ್ಬೋದು. ಯಾವ್ದು ಕೀಪ್ಯಾಡ?
ಹ್ಞೂ.
ಲಿಪ್ಸ್ಟಿಕ್ ಹಾಕಿದ್ನಲ್ಲ, ಅದಕ್ಕೆ ಬೇಕು ಅಂತ ಇದು.
ನೀರು ಕುಡಿತೀಯಾ?
ಕುಡಿಯವ, ಕುಡ್ಬಿಡವ.
ಮಿಳ್ಳಿ ಕೊಡ್ಲಾ?
ಫ್ರೆಂಡ್ಸ್, ರವೀಶ್ ಅಂಕಲ್ ಮತ್ತು ನಾಗಮಣಿ ಆಂಟಿಯವ್ರ ಮನೇಲಿ ಈಗ ಆಲೂಗೆಡ್ಡೆ ಕೀಳ್ತಿದ್ದಾರೆ.
ಮಿಳ್ಳಿಗೆ ಬತ್ ಕೊಡ್ಲಾ?
ಮಳೆ ಬರ್ತೈತೆ ಹೋಯ್ತೈತೆ.
ಹಾ,
ಮಳೆ ಆಲೂಗೆಡ್ಡೆ ಕೀಳ್ಬೇಕಾದ್ರೆ ಮಳೆ ಬರಬಾರ್ದು ಅಂತಾರೆ, ಸ್ಕಿನ್ ಔಟ್ ಆಗುತ್ತೆ ಅಂತ ಅಂದ್ಬಿಟ್ಟು ಪಾಪ ಅವ್ರಿಗೂ ಹಿಂಸೆ ಆಗ್ಬಿಟ್ಟೈತೆ. ಇವಾಗ ರೀಲ್ಸ್ ಮಾಡೋಣ ಅಂತ ಅಂದ್ಬಿಟ್ಟು ನಿನ್ನೆಯಿಂದನೂ ಮಾತಾಡ್ಕೊಂಡಿದ್ದೋ, ರೀಲ್ಸ್ ಮಾಡೋಣ ಆಲೂಗೆಡ್ಡೆ ಕೀಳ್ತಾ ಇರೋದೆಲ್ಲ ಅಂತ ಅಂದ್ಬಿಟ್ಟು.
ಕೊಡು, ಬಸ್ ಕೊಡ್ತೀನಿ. ಅವು ಅಡ್ಕೆ ಅಂತ ಕೊಡ್ಲಾ?
ಹಾಗಾಗಿ ರೆಡಿ ಆಗ್ಬಿಟ್ಟು ಬಂದಿದ್ದೆ ರೀಲ್ಸ್ ಮಾಡೋಣ ಅಂತ ಅಂದ್ಬಿಟ್ಟು.
ಅದ್ ಕೊಡವ, ನೀರ್ ಕ್ಯಾನ್ ಕೊಡೆ, ಅದ್ರಲ್ಲಿ ಇಲ್ಲ.
ಅವ್ರಿಗೂ ಪಾಪ ಬೇಜಾರಾಗಿ ಸುಮ್ಮನೆ ಕೂತ್ಬಿಟ್ಟಿದ್ದಾರೆ, ಈ ಥರ ಮಳೆ ಬರ್ತೈತಲ್ಲ ಅಂತ ಅಂದ್ಬಿಟ್ಟು.
ನೀವು ಅದಕ್ಕೇನು ಅದು ಕೊಡು.
ಕೊಡು. ಅಯ್ಯಯ್ಯೋ.
ಫ್ರೆಂಡ್ಸಿಗೆ ಹಸು ಕಟ್ಟೋಣ ಅಂತ ಅಂದ್ಬಿಟ್ಟು ನಾನು ಮತ್ತು ಶಾಂತ ಆಂಟಿ ಹೋಗ್ತಾ ಇದ್ವಿ. ಆಂಟಿ ಟೋಪಿ ಹೆಂಗಿದೆ ಫ್ರೆಂಡ್ಸ್? ತುಂಬ ಚೆನ್ನಾಗಿದೆ ಅಲ್ವಾ?
ಓ, ಯಾರ ಜೀವ ಅದ್ರಲ್ಲಿ ಇವತ್ತು ದನ.
ಇಲ್ಲೊಂದು
ಚೆನ್ನಾಗಿಲ್ಲ ಬಿಡು,
ಚೆನ್ನಾಗಿದೆ ಬೇಬಿ.
ಚೆನ್ನಾಗಿಲ್ಲ ಬೇಬಿ.
ಟೋಪಿ ಹುಷಾರ್ ಬೇಬಿ, ಕಿತ್ಕೊಂಡು ಆಬ್ರಿಲಿ.
ಇದು ಕಾಣಿಸಕ್ಕಲ್ಲ ಕಾಯಿ ಹಾಕೊಂಡು ಕಣ್ಣು ಮೊದ್ಲೇ ಶಾರ್ಪು ಅಂತೀಯ.
ಎಲ್ಲಿದೆ ನಮ್ಮಮ್ಮ? ಎಲ್ಲಿ ಹೋಯ್ತು?
ಏ, ಇಲ್ಲಿ ಸಂಜೆ ಅಲ್ಲೋಡಲ್ಲ, ಎಷ್ಟು ಗಾತ್ರ ಐತೆ.
ಎಲ್ಲಂಟಿ?
ಇಲ್ಲಿ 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 ನೋಡಿ, ಟೋಪಿ ತಗೊಂಡ್ ಕಂಡಿಡ್ದೆ ಅಲ್ಲಿ.
ಇದೆಯಾ?
ಅಲ್ಲ, ಅಲ್ಲಿಲ್ವಾ?
ಎರಡವಲ ಎರಡವಲ.
ಚೆನ್ನಾಗಿಲ್ವಾ? ಹ್ಞೂ, ಅಲ್ಲಿ ಚೆನ್ನಾಗಿಲ್ವಾ?
ಅಯ್ಯೋ ಅಯ್ಯೋ, ಚೆನ್ನಾಗಿತ್ತು ಕುಯ್ಕೇಳಿ.
ಇದು ಅಡ್ಕಲ್ವಲ್ಲ ನಿನ್ನಂಗ ಹತ್ತೆ ಬಿಡ್ತೀನಿ ನಾನು.
ಮತ್ತೆ
ಅಂತನ
ನಿಮಗೆ ಬಿತ್ತು. ವಾವ್, ಸೂಪರ್ ಆಯ್ತು ಕಾಂಟಿ.
ನಂಗದು.
ಅದು ಬೇಡ ಬಿಡಿ, ಎಲ್ಲ ಕಾಯೋದು. ಆಂಟಿ ಮೇಲ್ ಮಾಡಿತೀರಾ?
ಇನ್ಯಾವುದು?
ಈ ಕಡೆ ತಳಿ.
ಎಲ್ಲ ಉಳ್ಕೈತೆ ಹಂಗೆ.
ಇಲ್ಲ,
ನಂಗೆ ಅಂದ್ರೆ ನಂಗೆ ಕೊಡ್ತಾ ಇದೀಯಾ?
ನಿಮಗೆ ಕೊಡ್ತಾ ಇದ್ದಿದ್ದು, ನೀವು ಹೇಳಿಲ್ಲ ಅಂದ್ರೂ
ಏಕೆ?
ತಿನ್ಲಿ ಅಂತ.
ಇಲ್ಲ, ಇನ್ನ ಸಂಜು ಹುಸಿ ಚೆನ್ನಾಗಿಲ್ಲ. ಆಹಾ, ಸೂಪರ್.
ಫ್ರೆಂಡ್ಸ್, ಇವಾಗ ಮನೆಗೆ ಬಂದು ಕುತ್ಕೊಂಡಿದ್ದೀವಿ. ಚಪಾತಿ ಹಸಿಟ್ಟು ಕಲಿಸ್ಬಿಟ್ಟು ಹೋಗಿದ್ದೆ ಅಮ್ಮಂಗೆ, ಚಪಾತಿ ಮಾಡ್ಕೊಳ್ಳೋಣ ಹೋಗುತ್ತೆ ಅಂತ ಅಂದ್ಬಿಟ್ಟು. ಇವಾಗ ಚಪಾತಿ ಮಾಡಿ ಕೊಟ್ಟು ಅಮ್ಮನ ಕಳಿಸ್ಬಿಟ್ಟು ಊರಿಗೆ ಬರಬೇಕು. ನೀವೆಲ್ಲ ಕೇಳ್ತಾಯಿದ್ರಿ ಚಂದ್ರಿನ ತೋರಿಸಿ, ನಿಮ್ಮ ಅಮ್ಮನ ಮನೆ ವ್ಲಾಗ್ ಹಾಕಿ ಅಂತ ಅಂದ್ಬಿಟ್ಟು ಕೇಳ್ತಾಯಿದ್ರಿ. ಸೊ ಇವಾಗ ಅಮ್ಮ ನಿನ್ನೆ ಗೌರಿ ಕಣ ತೊಗೊಬಂತಲ್ವ, ಮಾತಾಡಿಸ್ತಾ ಇದ್ವಿ. ಸೊ ಹಾಗೆ ಚಿಕ್ಕ ಪುಟ್ಟ ವಿಷಯಕ್ಕೆ ಜಗಳಾಡ್ಕೊಂಡಿದ್ದೋ, ಮಾತಾಡ್ತಿರ್ಲಿಲ್ಲ. ಇನ್ನು ಮುಂದೆ ಅಮ್ಮನ ಮನೆ ವ್ಲಾಗೆಲ್ಲ ಬರ್ತಾ ಇರುತ್ತೆ, ನೋಡಿ ಎಂಜಾಯ್ ಮಾಡಿ. ಸೊ ಪ್ರಮೋದನು ಕೂಡ ಕೇಳ್ತಾಯಿದ್ರಿ, ಪ್ರಮೋದನ್ನ ತೋರಿಸಿ ಮತ್ತು ನಿಮ್ಮನೆ ಕರ್ಕೊಂಡು ಬಂದು ಒಂದು ದಿವಸ ವಿಡಿಯೋ ಮಾಡಿಬಿಟ್ಟು ಹಾಕಿ ಅಂತ ಕೇಳ್ತಾಯಿದ್ರಿ. ಸೊ ಅವರೂ ಬರ್ತೀನಿ ಅಂತ ಹೇಳ್ತಾಯಿದ್ರು, ಬಂದಿರಲಿಲ್ಲ ಚಂದ್ರಿ ದೊಡ್ಡಮ್ಮ ಮತ್ತು ಪ್ರಮೋದ. ಇವಾಗ ನಾನೇ ಹೋಗ್ತೀನಲ್ವ, ತೋರಿಸ್ತೀನಿ ಬಿಡಿ, ನೋಡ್ಕೊಂಡು ಎಂಜಾಯ್ ಮಾಡಿ. ಅದು ಅವರಿಗೊಂದು
ಮನೆ ಮನೆ ಎಲ್ಲೈತೆ ಮನೆಯಲ್ಲ ಹುಡ್ಕಿ ಸಣ್ಣದಾಗ.
ಐತೆ.
ಆಗ ನಿಮ್ಮ ಇವ್ರ ಅಜ್ಜಿ ಕೊಟ್ಟು ಕಳ್ಸಿತ್ತು ಒಂಚೂರ ಎಲ್ಲ ಇಟ್ಕೊಂಡು ಎಲ್ಲ ಇಟ್ಕೊಂಡು ಹೊಡೆದೆ ನಂಬರ್ ಅವ್ರು ಕೊಳಪ್ಪ ಇದ್ದ.
ಏನ?
ಸೀರೆ ಉಟ್ಕೊಂಡಿದ್ದೀಯಲ್ಲ ನೀನು, ಬ್ಲೌಸ್ ಅಂತ ಐತಿ ಬೇಕು ಹಿಂಗೆ ಅದು.
ಅದು ಎಲ್ಲಿ ಐತೆ ಅಂತ ಇದು ಮಾಡೋದು ಮಮ್ಮಿ. ನಡಿ ನಡಿ, ಯಾವಾಗಲೂ ಹುಡ್ಕೊಡ್ತೀನಿ. ಅದೆಲ್ಲ ಇಟ್ಟಿದ್ದೀನಿ, ಅದು ಯಾವತ್ತೋ ಹುಡ್ಕೊಂಡು ರೀಲ್ಸ್ ಮಾಡಿದ್ದೆ. ಈ ಅಭಿಮಾನಿಗಳು ಕೇಳ್ತಿದ್ರು, ದೇವರಾಣೆ ಚಂದ್ರಿ ತೋರಿಸಿ ಚಂದ್ರಿ.
ಯಾರವ?
ನೋಡಿ ಫ್ರೆಂಡ್ಸ್, ಕಣ್ ತುಂಬ ನೋಡಿ ಕೇಳಿ ಚಂದ್ರಿ.
ತೆಗಿ ನೀನು.
ಯಾಕೆ ಚಂದ್ರಿ, ನಾನು ಇಲ್ಲ ಬರುತ್ತೆ ಇಲ್ಲ ಅಂತ ಸಣ್ಣ ಬಿಟ್ಟಿದ್ದೆ ಕೊರಗಿ.
ನೋಡವ, ಸಣ್ಣಾಗಿದ್ದೆ ನಾವು. ಏ ಸುಮ್ಕರ ಸಂಜೆ ಪತ್ತು ಸಂಜು
ಯಾಕೆ?
ನೀವು ಬಂಡ್ಲನ.
ನೀನು ನೋಡಕ್ಕಲ್ಲ ಯಾರೋ ಏನಂತಾರೆ, ಇದೇ ನೀವು ಚಿರ್ಕಿ ಹಂಗೆ ಕುಡ್ತೈತೆ ಅಮ್ಮ ಅಂತ.
ಅಯ್ಯೋ ಅಯ್ಯೋ, ಸೂಪರ್ ಆಗಿದ್ದೀತ.
ಬೆಂಗ್ಳೂರಿಗೆ ಹೋಯ್ತು ನಾಳೆಗೆ.
ವಾ, ಯಾಕೆ?
ಅಯ್ಯಪ್ಪ ಸಂಜೆ ಹೋಯ್ತಾನೆ ರವಿ ಅಮ್ಮ. ನಾನು
ಯಾವ್ದು ಪತಿಯ?
ಬರ್ತೀನಿ, ರೊಕ್ಕಲ್ಲ ಅಲ್ಲಿ ಹೂವಾರ ಆಗಿ ಹಾಕಿಲ್ಲ.
ಹ್ಞೂ
ಬಡವಾಗೈತಿಲ್ಲ ಅದು ಅವ್ನು ನೆನ್ಕೊಂಡೈತಿ, ನಿಮ್ಮ ಅವ್ನು ನೆನ್ಕೊಂಡದ.
ಹ್ಞೂ.
ಹ್ಞೂ, ಅದೇ ಯಾವ್ದಾರು ಮಿಟ್ಟದ ಇಟ್ಟು ಮಿದ್ದಿತ್ತೈತೆ.
ಚಪಾತಿ ಚಪಾತಿ.
ಅಮ್ಮ ಇನ್ನೂ ಊರಿದ್ದಾವೆ.
ಏನು ಅಯ್ಯೋ, ಕಾಲು ಕಿತ್ತಾನೈತಲ್ಲ ಸಂಜೆ ಸಂಜೆ.
ದಿವಸ ಕಿತ್ಕೊತದ.
ಅಯ್ಯೋ, ಇನ್ನೊಂದು ಗಾಯ ಆಗಿರ್ತದೆ. ಏನು ಮಾಡಿದೆ ಹೊಲ್ಕ?
ವಾಲು ಶುಂಠಿ.
ಕಲರ್ ಬಂದೈತಿ ಈಗ.
ಹಾಂ, ವಾ
ಕಲರ್ ಕಲರ್ ಅಂತ ಮಿಂಚಲೆ ಕಂಪ್ಗೆ
ಸುಂದ್ರಿ.
ಮೂಗ್ನತೆ ಹೇಳ್ತಾನೆ.
ತಾಂಡಲ್ಲ 2 ತಿಂಗಳಾಗ.
ಎಷ್ಟದು ಸಂಜೆ?
2,500.
ಗುಳ್ಳಾಗಿದೆ.
ಗುಳ್ಳೆ ಆಗಿದೆ ನೆರಳು.
2,500. ಸಣ್ಣಾಗಿದೆಯಲ್ಲ ದೊಡಮ್ಮ.
ನಾನು ಎಲ್ಲೂ ಕೆಲ್ಸಕ್ಕೆ ಹೋಗ್ಕೊಂಡು ಸಣ್ಣ ಇನ್ನೇನು ದಪ್ಪ ಆಯ್ತು ಪಾಪ.
ನಿನ್ಗೋಸ್ಕರ ಹೊಸ ಫೋನ್ ತಗೊಂಡಿದ್ದೀನಿ ಕಣ್ಣು ವಿಡಿಯೋ ಮಾಡೋಕ್ಕೆ.
ವಾ ಜಪನ.
ದೇವರಾಣೆಯ.
ಹ್ಞೂ.
ತಲೆ ಪಲೆ ಬಣ್ಣ ಹಾಕಿದ್ದಿ ಚೆನ್ನಾಗಿ.
ಸ್ನಾನ ಮಾಡ್ಬೇಕು.
ನಾಳೆಗೆ ಬೆಂಗಳೂರಿಗೆ ಹೋಗಕ್ಕೆ.
ಬೆಂಗ್ಳೂರು ಅವಳು ಬತ್ತಲ್ಲ ಮನ್ನಕ್ಕೆ.
ನಾವು ಹೋಗಂಬ.
ಯಾವತ್ತೈತಿ ತೂ ಮೈಸೂರು
I phone ಹೋಗಂಬ ಬರದಡ. ಮೈಸೂರಿಗೆ ಹೋದ ನಡಿ ಹೋಗೋಣ.
ಕಾಲೇಜಸ್ ತಂದಾನೆ ತಗೊಂತಾರೆ ಬೇಯಿಸಿ ತಂದ್ಕೊಡ್ತಾರೆ ಮೇಲೆ ಕಟ್ಕೊಂಡ್ಬರ್ತಾರೆ.
ಅವ್ವ ನೀವಿಬ್ರು ಸರಿ ಇಲ್ಲ ಬನ್ನಿ ನೀವು. ನಿಮ್ಮಲ್ಲಿ ಎಕರೆ ಬಂದಾಗ ಅವಳೆ ನಮ್ಮ. ಹಾಂ, ನಾನು ತಗ ನೋಡಂತ.
ನೀನು ಹೋಗಿಲ್ಲ ಮೈಸೂರಿಗೆ?
ಯಶೋದಮ್ಮ ಹಾಸನಕ್ಕೆ ಹೋಗೋಣ ಅಂತೈತೆ ಸೀರೆ ತಗೊಳಕ್ಕೆ.
ಯಾಕೆ? ಹಾಸನದಲ್ಲಿ ಜಾಸ್ತಿ ಧೂಳು ತಂದ್ರು ಚೆನ್ನಾಗಿ
ಹಾಂ,
ಭಾರಿ ಚೆನ್ನಾಗಿ ಸೀರೆ
ನಡ್ರಿ ಹಂಗಾರೆ ಹೋಗೋಣ. ಹಂಗಾರೆ ಕಳ್ಳಿ.
ಬರ್ಬೋದ ಎಂತಂತ ಮಾಡ್ಕೊಂಡು ಹೋಗಿ ಬರ್ತಾರೆ ಹೋಗಿ.
ಹ್ಞೂ,
ಹ್ಞೂ ಹ್ಞೂ.
ಅಮ್ಮ
ಏನು ಮಾಡಿದ್ರಿ ನಿಮ್ಮ ಅವ್ವಂಗೆ?
ಅವ್ವ
ಏಯ್, ನಿಮ್ಮ ಅವ್ವಂಗೆ ಏನು ಮಾಡಿದ್ರಿ?
ಚಪ್ಪಡಿ ಚಪ್ಪಡಿ
ಆ, ಬರೀ ಚಪಾತಿ ಮಾಡಿ
ಚಪ್ಪಡಿ ಚಿಚ್ಚಿ ಸರ್ ಚಪ್ಪಡಿ.
ಚಿಚ್ಚಿ ಮಾಡಿದ್ರ ಯಾವಾಗ?
ಬಿರಿಯಾನಿ, ಗೊಜ್ಜು, ಚಪಾತಿ.
ವಾ, ನನಗೆ ಕರೆದ್ರೆ ನೀನು ಏಟ್ಗಿತ್ತದ ಅವನ ಮಗಳು.
ಅಯ್ಯೋ, ನಿಂಗೆ ಲಕ್ಷ್ಮಿ ಹಬ್ಬಕ್ಕೆ ಬರಲಿಲ್ಲ ಬಾ ಕರೆದ್ರು.
ನೀ ಬಂದೇ ಇಲ್ಲ ಯಾಕೆ?
ನಾನು ಬಂದಿಲ್ಲ, ಕರ್ದಿಲ್ಲ ನೀನು.
ಅವ್ವ ಅವ್ವ
ಅವಶ್ಯ ಯಾವಸ?
ಅವ್ವ ಬಂದಿಲ್ಲ. ನಾಳೆ ಆಶ.
ನಾಳೆ ಇಶ.
ನಾಳೆ ಬಂದಿಲ್ಲ ಯಾಕೆ?
ಬರ್ತೀನಿ ತವ, ಬರ್ತೀನಿ.
ಬರ್ಬೇಕು ಬರು ಬರ್ದೆ ಬಿರಿಯಾನಿ ಎಲ್ಲ ಖಾಲಿ ಮಾಡ್ತೀನಿ ನಾನು ಮಾಡೆ ಅಮ್ಮ ಮಾತು ನಾನು
ಎಲ್ಲ ಕಾಲ ಮಾಡಿದ್ರ ವಾ ಅವಂಗ ಪದಕ್ಕಿರಿ
ಕಣ್ಣೆಲ್ಲ ಗುಳ್ಳ
ನೆರಳು ಕಣೆ, ನೆರಳಿ. ಏಯ್, ನೆರಳು ಕಣೆ. ಏನೋ ಹೋಗ್ತುಳು ಸಂಜೆ ಏನೋ ಔಷಧ ತಂದ ಅದೇವನ ಔಷಧ ಕೊಟ್ಟದ ಕಣೆ. ಪೆನ್ಷನ್ ಅಂದ್ಬಿಟ್ಟು ಅಂಬುದ್ನೆ ನಾನು ತಂತುತಿ ಹೋಗ್ಲಿಲ್ಲ.
ಏನ್ ಮಮ್ಮಿ, ಟೈಮ್ ಆಯ್ತು.
ಟೈಮ್ ಆಯಿತು.
ತಗೋ ಇವು ಮುಳುಗಾಯಿ.
ಈ ಮುಳುಗ ಯಾವ ಬೇಡ.
ಎಳೆ ಮುಳುಗಾಯಿ ಕಾಳ ಅಂತವ್ರು ಬೆಳಗ್ಗೆ ಅವನ್ನೆಲ್ಲ ಬರ್ತೈತೆ.
ಏ ತೆಗಿ, ನಿನಗೆ ಬೇಡ, ಬೆಂಡೆಕಾಯಿ ಬೇಡ.
ಯಾಕೆ?
ಅಷ್ಟೆಲ್ಲ ಹಾಕಲ್ಲ, ಬೇಡ. ಅದ್ರ ಮ್ಯಾಕೆ ಬೇಡ, ನೀನು ಹಾಕಿತ್ತಿದ್ದು ನೀನೇ ಸಾಂಬಾರು ದಿವಸ ಇದ್ರ ದಿವಸ ಬೇಡ.
ಏ ನೀನು ಯಾಕ? ಇವೆಲ್ಲ ಯಾರು ತಿಂತಾರೆ? ಎಲ್ಲ ಹಾಕಿಸ್ಕೊತೀನಿ ಸಾಕು.
ಅಯ್ಯೋ, ಯಾರು ರೀತರ ತೆಗಿಯವ, ನಂಗೆ ಬೇಡ.
ಏ ಅವೆಲ್ಲ ಒಟ್ಟಿಗೆ ಹಾಕು, ಎಲ್ಲ ಮಿಕ್ಸ್ ಮಾಡಿ ಕೂಗ್ಸು, ಚೆನ್ನಾಗಿರ್ತತೆ.
ಅಯ್ಯೋ,
ಹ್ಞೂ.
ಬೆಂಡೆಕಾಯಿ ಸಪ್ರೇಟ್ ಮಾಡಬೇಕು.
ಮೆಣಸಿನ್ಕಾಯಿ.
ಮೆಣಸಿನ್ಕಾಯಿ ಯಾವ ಬೇಡ.
ಹಸಿರು ಮೆಣಸಿನ್ಕಾಯಿ ಬೇಡವಾ?
ಬೇಡ.
ಅಮ್ಮ ತಗೊಂಡು ತಗೊಂಡೋಗು. ಮುಳುಗಾಯಿ ಎಲ್ಲ ತಗೊಂಡೋಗತ್ತೆ.
ಓ, ಎಲ್ಲ ತೆಗಿ, ನಂಗೆ ಏನು ಬೇಡ, ಟೈಮ್ ಆಯ್ತು, ಹೋಯ್ತೀನಿ.
ಬೆಂಡೆಕಾಯಿ ಮುಳುಗಾಯಿ.
ಹಾಂ,
ಬಂದಲ್ಲ.
ಪ್ರಮೋದನ್ ತೋರ್ಸು, ಪ್ರಮೋದನ್ ತೋರ್ಸು. ಹಾಂ, ಹಿಂದ್ಗಡೆ ಹೋಯ್ತೆ ಜಿಟ್ಟು, ಹಿಂದಕ್ಕೆ ಹೋಯ್ತೆ. ಪ್ರಮೋದ ನಮಸ್ಕಾರ.
ಮತ್ತೆ ಇವ್ರ ಮತ್ತೆ ಇದು ಜರಣ ಗಣೇಶಣ್ಣವ್ರ ಮತ್ತವ ಜನವರಿ ಯಾಕೆ ಅನರಿ.
ಬಳಸ್ತೀನಿ.
ಯಾರು ಮಾಡ್ತಾರೆ ಕಣಪ್ಪ, ಗೊತ್ತು ನಾವು ಬರೋಗಿತ್ತಲ್ಲ ಬೇರೆ.
ಏನು?
ಇವ್ರು ಈಗ ಇವರು ಯಶೋದಕ್ಕರ್ ಮಕ್ಕಳು ಗೀತಕ್ಕ ಹುಣ್ಸೂರಿ ಕೊಡಿತಲ್ಲ ಅವರು. ಈಗ ಯಶೋದಕ್ಕರ್ ಮಗಳು.
ಜ್ಯೋತಿ, ಇವ್ರು ಜ್ಯೋತಿ.
ಹ್ಞೂ, ಅವರೆಲ್ಲ ಹೋದ್ರಪ್ಪ, ಧರ್ಮ ಎಲ್ಲವ.
ಎಲ್ಲಿಗೆ ಹೋದ್ರು?
ಅವ್ರು ಯಶೋದಕ್ಕ ಗಣೇಶಣ್ಣವ್ರ ಮಂತಕ್ಕೆ
ಒಮ್ಮೆನೂ ಯಾಕೆ ಏನೇನು ಆಗ್ಲಂಗೆ?
ಗೊತ್ತಿಲ್ಲ, ಹಂಗ ಹೋದ್ರಪ್ಪ. ಯಶೋದಕ್ಕ ಫೋನ್ ಮಾಡಿ. ಅಯ್ಯ, ಹುಸಿ ಜನ ಕಣೆ.
ಹ್ಞೂ, ಈಗ ಬಂದೆ.
ಈ ಹೊಸ್ಮಂತ ಅಲ್ಲ, ಹಳೆ ಮಂತವ ಊರೊಳಗಡೆ ಗಣೇಶನ ಮಂತವ.
ಏನಂತೆ?
ಅಲ್ಲಿ.
ಕರಿತಾವ್ರಂತೆ ಚಂದ್ರಿ.
ಏನಂತೈತೆ?
ಚಂದ್ರಿ ಬೇಕು ಅಂತ ಕರೀತಾವ್ರಂತೆ.
ಹಾ.
ಕೈ ಏನಾಯ್ತು?
ಅಯ್ಯೋ, ಬಿದ್ದು ಹೊಸ ತುಳಿದು ಬಿಡ್ತಾನೆ. ಈಟಿ ಬಂದು ಮುರ್ಕೊಂಡು
ಅಯ್ಯೋ,
ನಾನು ಹಂಗೆ ಆಗಿತ್ತ.
ಬ್ಯಾಂಡೇಜ್ ಹಾಕ್ಸಿ ಈಗ ಬಿಚ್ಚ ಚೆನ್ನಾಗಿ ಕಿತ್ಕೊಂಡು ಹಾಕೊಂಡು ತಾಯಿ
ತಲೆ ಕಿತ್ಕತ್ತಲೇ ಇರ್ತಾಳೆ.
ಎರಡಕ್ಕಂತೇನ?
ಕಿತ್ತೋಗೈತಲ್ಲ
ಎಡಗಿನ ಎರಡಕ್ಕಂತೇನ?
ಎಲ್ಲ.
ಮತ್ತೆ
ಎರಡಕ್ಕೆ ತಲೆ ಇರ್ತತಿ.
ಒಳ್ಳೆ ಬುಜ್ಜಿ, ಒಳ್ಳೆ ಬುಜ್ಜಿ ಕೈ ಒಳ್ಳೆ ಕಿತ್ಕೊಂಡು ಗಾಯಪ್ಪ ಅದು.
ಮತ್
<laughs>
ಇಲ್ಲ ಅಮ್ಮನಿ ಇವತ್ತು ಬಂದ್ರ ನೋಡಂಗೈತೆ ನಮ್ಮೂರ ಇಲ್ಲ.
ಚಂದ್ರಿ ಬಾಯ್.
ಹೋಯ್ತಿದ್ಯಪ್ಪ.
ಚಂದ್ರಿ
ಬಾಯ್ ಬಾ ಅನ್ನಕ್ಕಲ್ಲ ಮಾತ್ರ.
ಬಾಣ ಬಾಣ.
ಏ ಬಾವ್ನವ ಬಾಯಿ ಅಂತ ಅದೇ ನನ್ನ ಮನೆ.
ಹೆಣ್ಮಕ್ಳು ಚೆನ್ನಾಗಿರ್ಬೇಕು ಮಗಳೇ.
ಬಾಯ್ ಮಾಡ್ಕ ಸುಮ್ನೆ ಮಾಡಿ ಹೊಸಿ ಒಂದಾಗಿಲ್ಲ ತಾಗಿ ಸುಮ್ಮನೆ ತಾಗಿ.
ನಮ್ಮಲ್ಲಿ ಹಂಗೆ ಸುಮ್ ನೋಡೋದ ಕಂಬಳಿ ಹುಳ.
ಸುಮ್ಮನೆ ಕಣೆ ನಡಿಲ್ಲ. ಇವು ಇವು ಕಂಬ್ಳಿ ಹುಳು ಇವು.
ಎಲ್ಲ.
ಇಲ್ಲಿ ಇವು ಇಲ್ಲಿ ನಮ್ಮಲ್ಲಿ ಸುಮ್ಕುಳ ತೊಂದ್ರೆ ಮತ್ತೆ ಇಲ್ಲ ಕಣೆ.
ಏ ಅವೇ.
ಹಾ.
ಬಟ್ಟೆ.